ನಮಸ್ಕಾರ ವೀಕ್ಷಕರೇ, ನಾನು ಉಮೆ ಅಮರ, ನೀವು ನೋಡ್ತಾ ಇದ್ದೀರಾ Voice of Bangalore. ವೀಕ್ಷಕರೇ, ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗ ಬೆಂಗಳೂರು ಕೇಂದ್ರ ಜಿಲ್ಲೆ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ಜಿಲ್ಲಾ ಸಮಿತಿ ಮತ್ತು ಬ್ಲಾಕ್ ಅಧ್ಯಕ್ಷರ ಸಮಿತಿ ಸಭೆ ಮಾಡಲಾಗಿತ್ತು. ಡಾಕ್ಟರ್ ಸಿ ರಂಗಸ್ವಾಮಿ ರಾಜ್ಯಾಧ್ಯಕ್ಷರು, ಶ್ರೀಮತಿ ಕಾವ್ಯಶ್ರೀ ರಾಜ್ಯ ಮಹಿಳಾ ಅಧ್ಯಕ್ಷರು, ರಾಜ್ಯ ಕಾರ್ಯಾಧ್ಯಕ್ಷರು ಅತೀಕ್ ಪಟೇಲ್ ಹಾಗೂ ಕೇಂದ್ರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಮೊಹಮ್ಮದ್ ಖಲೀಲ್, ಬೆಂಗಳೂರು ನಗರ ಕೇಂದ್ರ ಜಿಲ್ಲಾ ಸಮಿತಿ ಮತ್ತು ಬ್ಲಾಕ್ ಅಧ್ಯಕ್ಷರ ಸಮಿತಿ ಸಭೆಯಲ್ಲಿ ಭಾಗಿಯಾಗಿದ್ದರು. ಇನ್ನು ನೀವು Voice of Bangalore news ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ನೋಡ್ತಾ ಇರಿ Voice of Bangalore.
ನಮ್ಮ ಅಚ್ಚುಮೆಚ್ಚಿನ ನಾಯಕರ ಮತ್ತು ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿ ವಿಭಾಗಕ್ಕೆ ಆ ದಿವಸ ನಮ್ಮ ಟೌನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಾಗ ನಮ್ಮ ಆರ್ ವಿ ದೇವರಾಜ್ ಸಾಹೇಬರು ಮತ್ತು ಯುವರಾಜ್ ಅವರು ನಮ್ಮ ಬೀದಿ ಬದಿ ವ್ಯಾಪಾರಿ ವಿಭಾಗಕ್ಕೆ ಒಂದು ಫುಡ್ ವ್ಯವಸ್ಥೆ ಮಾಡಿದರು. ಆ ಕಾರ್ಯಕ್ರಮಕ್ಕೆ ಆರ್ ವಿ ದೇವರಾಜರು ಮತ್ತು ಯುವರಾಜರು ತುಂಬ ನನಗೆ ಖುಷಿ ಆಗ್ತಾ ಹೋತು. ಏಕೆಂದರೆ ಅಭಿಷೇಕ್ ದತ್ತ ಅವರು ಒಂದು ಇನ್ಚಾರ್ಜ್ ಕೊಟ್ಟಿದ್ದರು ಆ ಭಾಗದಲ್ಲಿ. ಇವತ್ತು ನಮ್ಮನ್ನು ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರು ಆ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಆರ್ ವಿ ದೇವರಾಜವರು ನಮ್ಮನ್ನೆಲ್ಲರೂ ಬಿಟ್ಟು ಅವರು ಹೋಗಿರ್ತಕ್ಕಂಥದ್ದು. ಯಾಕೆಂದರೆ ನಮಗೆಲ್ಲ ದುಃಖ ಆಗ್ತದೆ. ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿ ವಿಭಾಗಕ್ಕೆ ಆ ದಿವಸ ಒಂದು ಅನ್ನ ಸಮರ್ಪಣೆ ಮಾಡಿದರು. ಇವತ್ತೆಲ್ಲ ನಾವು ನೆನೆಸ್ಕೋಬೇಕಾಗುತ್ತೆ ಅವ್ರು ಮಾಡಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳಿಗೆ ಆಗಿರ್ಬೋದು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಆಗಿರ್ಬೋದು ಮತ್ತು ಅನೇಕ ಜನಕ್ಕೆ ಭಾಳ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ನಾವು ಒಂದು ಮೂರು ನಿಮಿಷ ಮೌನಾಚರಣೆಯನ್ನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಮತ್ತು ಅವರ ಕುಟುಂಬದ ವರ್ಗದವರಿಗೆ ಒಂದು ದೇವರು ಶಕ್ತಿ ನೀಡಲಿ ಅಂತೇಳಿ ಮೌನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ಬೆಂಗಳೂರು ನಗರದ ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಖಲೀಲ್ ಅವರು ಮತ್ತು ಜಿಲ್ಲಾ ಕಮಿಟಿಯವರು, ಜಿಲ್ಲಾ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿಗಳು, ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ, ಇವರು ಸಮಿತಿ ಪದಾಧಿಕಾರಿಗಳು ಮತ್ತು ಕೇಂದ್ರ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬ್ಲಾಕ್ ಅಧ್ಯಕ್ಷರುಗಳನ್ನ ಕರೆದು ಇವತ್ತು ಸಭೆಯನ್ನ ಮಾಡಿರ್ತಕ್ಕಂಥದ್ದು. ಬೀದಿ ಬದಿ ವ್ಯಾಪಾರಿಗಳ ಸಂಬಂಧಪಟ್ಟಂಗೆ ಬೀದಿ ಬದಿ ವ್ಯಾಪಾರಿಗಳ ಒಂದು ವಿವರಗಳನ್ನ ಆ, ತಿಳಿಸೋಕ್ಕೋಸ್ಕರ ಯಾವ ರೀತಿ ಕಾಂಗ್ರೆಸ್ ಪಕ್ಷ ಬೀದಿ ಬದಿ ವ್ಯಾಪಾರಿ ವಿಭಾಗವನ್ನ ಬ್ಲಾಕ್ ಮಟ್ಟದಲ್ಲಿ, ವಾರ್ಡ್ ಮಟ್ಟದಲ್ಲಿ ಮತ್ತು ಜಿಲ್ಲಾ ಕಮಿಟಿಯನ್ನು ಯಾವ ರೀತಿ ರಚನೆ ಮಾಡಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬರತಕ್ಕಂತ ಸವಲತ್ತುಗಳನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ಯಾವ ರೀತಿ ತಲುಪಿಸ್ಬೇಕು ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಮುಂದಿನ ದಿನದಲ್ಲಿ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬರತಕ್ಕಂತ ಅಲ್ಲಿ ನಮ್ಮ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಸಚಿವರು ಯಾರು ಸಂಬಂಧಪಟ್ಟವರು, ಶಾಸಕರನ್ನ ಮತ್ತು ಡಿ ಸಿ ಸಿ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಸಂಪರ್ಕ ಮಾಡಿ ಅಲ್ಲಿ ಕಾರ್ಯಕ್ರಮವನ್ನ ರೂಪುರೇಷವನ್ನ ಮಾಡತಕ್ಕಂಥದ್ದು ಮತ್ತು ಅಲ್ಲಿ ಯಾರು ಬ್ಲಾಕ್ ಅಧ್ಯಕ್ಷರು ವಿಫಲರಾಗಿರ್ತಾರೆ ಅಂತರ್ನ ಅಲ್ಲಿ ಶಾಸಕರನ್ನ ಮ- ಲೆ- ಪತ್ರದ ಮುಖಾಂತರವಾಗಿ ಯಾವುದೇ ಇವರು ಕಾರ್ಯಚಟುವಟಿಕೆ ವಿಫಲರಾಗಿದ್ದಾರೆ ಅಂತೇಳಿ ಲೆಟರ್ ಕೊಟ್ಟು ತಕ್ಷಣದಲ್ಲೇ ಅವ್ರನ್ನ ರಿಮೂವ್ ಮಾಡಿ ಅಲ್ಲಿ ಶಾಸಕರ ಮುಖಾಂತರವಾಗಿ ಹೊಸದಾಗಿ ನೇಮಕ ಮಾಡತಕ್ಕಂಥದ್ದು. ಮತ್ತು ಈಗಾಗಲೇ ನಮ್ಮ ಆ, ಈಗ ನಮ್ಮ ಎ ಸಿ ಸೆಕ್ರೆಟರಿ ಆಗಿರ್ತಕ್ಕಂಥ ಅಭಿಷೇಕ್ ದತ್ ಜಿವರು ಮತ್ತು ನಮ್ಮ ಕೆ ಪಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಜಿವರು, ನಮ್ಮ ಕೆ ಪಿ ಸಿ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರ ಜಿ ಸಿ ಚಂದ್ರಶೇಖರ್ ಜಿವರು ಈಗಾಗಲೇ ಮಾಹಿತಿಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಈಗ ನಾವು ಈ ಸೆಲ್ಲಲ್ಲಿ ಇರ್ತಕ್ಕಂಥ ನಮ್ಮ ಕೇಂದ್ರದಲ್ಲಿ ಬರತಕ್ಕಂಥ ಆರು ವಿಧಾನಸಭಾ ಕ್ಷೇತ್ರ ಬರುತ್ತೆ. ಆ ವಿ ಆರು ವಿಧಾನಸಭಾ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಬ್ಲಾಕ್ ಕಮಿಟಿ ಮತ್ತು ವಾರ್ಡ್ ಕಮಿಟಿ ಮತ್ತು ಬೀದಿ ಬದಿ ವ್ಯಾಪಾರಿಗಳ ಸಮಿತಿನ ರಚನೆ ಮಾಡಿ ಅಲ್ಲಿಗೆ ಬರತಕ್ಕಂತ ಅವರ ಅನುದಾನಗಳು ಕೊಡಿಸೋದಾಗಿರ್ಬೋದು ಮತ್ತು ಅವರಿಗೆ ಎಲ್ಲೆಲ್ಲಿ ಮಾರ್ಕೆಟುಗಳನ್ನ ಅಭಿವೃದ್ಧಿ ಪಡಿಸ್ಬೇಕು, ಮಾರ್ಕೆಟ್ ವಲಯನ ಎಲ್ಲಿ ಆ, ರಚನೆಗಳನ್ನ ಮಾಡಬೇಕು, ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ಮಾಡಿರ್ತಕ್ಕಂಥದ್ದು. ಮುಂದಿನ ದಿನದಲ್ಲಿ ಸಂಪೂರ್ಣವಾಗಿ ಪ್ರತಿ ಒಂದು ತಿಂಗಳು ಜಿಲ್ಲಾ ಕಮಿಟಿ ಸಭೆಯನ್ನ ಮಾಡಬೇಕು ಮತ್ತು ಆ ಒಂದು ತಿಂಗಳ ಒಳಗಡೆ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಬ್ಲಾಕ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧ್ಯಕ್ಷ, ಜಿಲ್ಲಾ ಕಮಿಟಿ ಅಧ್ಯಕ್ಷರು ಅಲ್ಲಿ ಶಾಸಕ ಸಚಿವರು ಸಭೆಯನ್ನ ಮಾಡತಕ್ಕಂಥದ್ದು ಸಂಪೂರ್ಣವಾಗಿ ಇವತ್ತು ಚರ್ಚೆ ಮಾಡಿದ್ವಿ. ಈ ಚರ್ಚೆಗೆ ನಮ್ಮ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಕಾವ್ಯಶ್ರೀ ಅವರು, ನಮ್ಮ ಕೆ ಪಿ ನಮ್ಮ ಕಾರ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಅಖಿತ್ ಪಾಟೀಲ್ ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಖಲೀಲ್ ಅವರು ಮತ್ತು ಅದೇ ರೀತಿ ಅಸ್ಮಾ ಅವರು ಎಲ್ಲರೂ ಇವತ್ತು ಸಭೆಯಲ್ಲಿ ಪಾಲ್ಗೊಂಡು ಇವತ್ತು ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿದ್ದೇವೆ.
ಹಾಗೆ ಈ ಇದರಲ್ಲಿ ಬರೀ ಪುರುಷರು ಮಾತ್ರ ಇದ್ದಾರೆ, ಬೇರೆ ಮಹಿಳೆಯರು ಯಾರು ಇಲ್ಲ ಅಂದ್ರೆ ಅವ್ರಿಗೆ ಯಾವಾಗ ಮತ್ತೆ ಏನಾದ್ರು ಇದೆಯಾ?
ಇವಾಗ ನಮ್ಮ ಮಹಿಳಾ ಅಧ್ಯಕ್ಷರುಗಳನ್ನ ಸ್ಟ್ರೀಟ್ ವೆಂಡರ್ ಆಕ್ಟ್ ಅಡಿಯಲ್ಲಿ ಆ ಮಹಿಳೆಗೆ ಇವತ್ತು ಬರಬೇಕಾಗಿತ್ತು. ತುರ್ತು ಸಭೆ ಕರೆದ್ರಿಂದ ಮುಂದಿನ ದಿನದಲ್ಲಿ ಮಹಿಳಾ ಬ್ಲಾಕ್ ಅಧ್ಯಕ್ಷರುಗಳನ್ನ, ಜಿಲ್ಲಾಧ್ಯಕ್ಷರುಗಳನ್ನ ಸಂಪೂರ್ಣವಾಗಿ ಅವ್ರನ್ನು ಕರೆದು ಅವ್ರನ್ನು ಸಭೆಯನ್ನ ಮಾಡಿ, ಈಗ ಕಲೀಲು ಮತ್ತು ಇನ್ನೊಬ್ಬರು ಜಿಲ್ಲಾ ಅಧ್ಯಕ್ಷ ಮಹಿಳಾ ಭವಾನಿ ಅಂತ ಮಾಡಿರ್ತಕ್ಕಂಥದ್ದು, ಅವ್ರನ್ನ ಇಬ್ಬರು ಕುಣಿಸಿ ಪ್ರತಿ ಒಂದು ಬ್ಲಾಕ್ ಮಟ್ಟದಲ್ಲಿ ಇದೇ ರೀತಿ ಮಾಡಬೇಕು ಅಂತ ನಾವು ತಿಳಿಸಿದ್ದೇವೆ.
ಹಾಗೆ ಇಪ್ಪತ್ತನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಸಭೆ ಮಾಡ್ಬೇಕಂತ ಇದ್ದೀರಾ, ಯಾವ ತರ ಆಹ್ವಾನ ಮಾಡ್ತೀರಾ?
ಇವಾಗ ಜನವರಿ ಇಪ್ಪತ್ತನೇ ತಾರೀಕು ನಮ್ಮ ಎ ಸಿ ಸೆಕ್ರೆಟರಿ ಇರ್ತಕ್ಕಂಥ ಅಭಿಷೇಕ್ ಅವರು ಬೃಹತ್ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಮಾಡಬೇಕು, ಒಂದು ಸುಮಾರು ಹತ್ತು ಸಾವಿರ ಜನ ಸೇರಿ ಮಾಡಬೇಕು ಅಂತ ನಾವು ದೊಡ್ಡ ಮಟ್ಟದಲ್ಲಿ ಎಷ್ಟು ಅದಕ್ಕೆ ಮಾನ್ಯ ಕೆ ಪಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಜಿ ಅವರು ಒಂದು ಡೇಟ್ ಅನ್ನ ನಿಗದಿಯನ್ನ ಪಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ಕಾರಣಾಂತರ ಇಪ್ಪತ್ತಕ್ಕೂ ಆಗ್ಬೋದು, ಇಲ್ಲಾಂದ್ರೆ ಇಪ್ಪತ್ತರ ಮೇಲೂ ಆಗ್ಬೋದು, ಬೃಹತ್ ಮಟ್ಟದಲ್ಲಿ ಅದು ಮಾಡು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಮುಂದಿನ ದಿನದಲ್ಲಿ ಇನ್ನೊಂದು ಟೂ ಡೇಸ್ ತಿಳಿಸ್ತೀನಿ. ಏಕೆಂದ್ರೆ ಈಗ ಇವತ್ತು ಇವತ್ತು ಡೇಟು ನಾಲ್ಕು ಆಗಿದ್ರಿಂದ ಇವ ಅದ್ರ ಬಗ್ಗೆ ನಾವು ನಾಳೆ ಸನ್ನಿವೇಶಗಳನ್ನ ಅದಕ್ಕೆ ಅಭಿಷೇಕ್ ದತ್ತು ತಿಳಿಸಿದ್ದಾರೆ. ಅದನ್ನು ತಿಳಿದು ನಾನು ಮುಂದಿನ ದಿನದಲ್ಲಿ ವಿವರಗಳನ್ನ ತಿಳಿಸ್ತೇನೆ.
ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಮೊದ್ಲಿಗೆ ಅದೇ ಎಲ್ಲಾರ್ಗುನು ನಾನು ಮಹಿಳಾ ಅಧ್ಯಕ್ಷೆಯಾಗಿ ಹೇಳೋದು, ಯಾರು ಬ್ಲಾಕ್ ಇವತ್ತು ಮಹಿಳೆಯರ್ದು ಕರೆದಿರ್ಲಿಲ್ಲ. ಆಕ್ಚುಲಿ ಮಹಿಳೆಯರು ಇನ್ನ ಕೆಲವು ಕಡೆ ಮಾಡ್ಬೇಕಾಗಿರೋದ್ರಿಂದ ಎಲ್ಲಾ ಬ್ಲಾಕ್ ಅಧ್ಯಕ್ಷರಿಗೂನು ಅವರಿಗೆ ಯಾರು ಸಮಂಜಸ ಅಂತಾರೆ, ಆ- ಯಾಕೆಂದ್ರೆ ಇವರು ಸೀನಿಯರ್ ಇದ್ದಾರೆ ಆಲ್ರೆಡಿ, ಅವ್ರನ್ಗೆ ಯಾರು ಸರಿ ಅನ್ಸ್ತಾರೆ ಅಲ್ಲಿ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕೆ ಮಹಿಳೆಯರ ವಿಷಯದಲ್ಲಿ ನಾವು ಕೇರ್ಫುಲ್ ಆಗಿ ಅವ್ರ ಫ್ಯಾಮಿಲಿನೂ ಒಪ್ಪಿಗೆ ಕೊಡ್ಬೇಕು. ಓಡಾಡ್ಬೇಕಾಗಿರೋ ಇರೋದ್ರಿಂದ ಸಿಚುವೇಶನ್ ನಾವು ಫಸ್ಟ್ ಅವ್ರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ನೋಡ್ಕೊಂಡು ಅವ್ರಿಗೆ ಸಪೋರ್ಟ್ ಮೊದ್ಲು ಮಹಿಳೆಯರಿಗೆ ಫ್ಯಾಮಿಲಿ ಕೊಡ್ಬೇಕು. ಹಂಗಾಗಿ ಅದ್ ನೋಡ್ಕೊಂಡು ವಿಚಾರಿಸಿ ಆ ತರದವ್ರನ್ನ ನಂಗೆ ಬ್ಲಾಕ್ ಅಧ್ಯಕ್ಷರು ಕೊಡಿ. ಮತ್ತೆ ಅಲ್ಲಿ ಸಮಸ್ಯೆಗಳಿದ್ದಾಗ ಮಹಿಳೆಯರೊಬ್ರನ್ನೇ ನೀವು ಕಳ್ಸ್ಬೇಡಿ, ಆ ಬ್ಲಾಕ್ ಅಧ್ಯಕ್ಷರು ಬೆಂಬಲವಾಗಿ ನಿಂತ್ಕೊಳ್ಳಿ. ಜೆಂಟ್ಸ್ ಯಾರು ಮಹಿಳಾ, ನಾನು ಅದನ್ನ ರಿಕ್ವೆಸ್ಟ್ ಮಾಡಿ ಎಲ್ಲಾ ಜಿಲ್ಲಾಧ್ಯಕ್ಷರು ಎಲ್ಲಾ ಬ್ಲಾಕ್ ಅಧ್ಯಕ್ಷರಿಗೂನು ನಾ ಪ್ರತಿ ಒಂದ್ ಸಭೆಲೂನು ಅದನ್ನೇ ಹೇಳ್ತಾ ಇದ್ದೀನಿ. ಯಾ- ದಯವಿಟ್ಟು ನೀವು ಮಹಿಳೆಯರಿಗೆ ಬೆಂಬಲವಾಗಿ ನಿಮ್ ಲೀಡರ್ ಆದಾಗ ಜೊತೆಲಿ ಹೋಗಿ ಟೈಮ್ ಆಗ್ಬೋದು ಒಂದ್ ಮೀಟಿಂಗ್ ಹೋದಾಗ ಅಲ್ಲಿ ಅವ್ರನ್ನ ಸೇಫ್ಟಿಯಾಗಿ ಆ ಮನೆಗೆ ನಿಮ್ಮ ಜವಾಬ್ದಾರಿ ಇರುತ್ತೆ, ಅದು ನಿಮ್ಮ ಮನೆ ಮಕ್ಕಳು ಅನ್ನೋ ತರನೇ ಟ್ರೀಟ್ ಮಾಡಿ ಅವರನ್ನ ಕಳ್ಸ್ಕೊಡಿ. ಮತ್ತೆ ಅಲ್ಲಿ ಸಮಸ್ಯೆಗಳು ಮಹಿಳೆಯರ್ದು ಏನಾದ್ರು ಬಂದಿದ್ರೆ ಅಲ್ಲಿ ಬ್ಲಾಕ್ ಎಲ್ಲೆಲ್ಲಿ ಮಾಹಿತಿಗಳನ್ನ ಕೊಡ್ಬೇಕು, ಲೆಟರ್ ಹಾಕಿ ಅವ್ರಗಳಿಗೆ ಇವ್ರ ಕೈಲಿ ಮಹಿಳಾ ಅಧ್ಯಕ್ಷರು ಮತ್ತೆ ಅವರು ಸೇರಿ ಒಟ್ಟಿಗೆ ಕೆಲಸ ಮಾಡಿ. ಅವಾಗ ನಮ್ದೊಂದು ಒಂದೇ ಫ್ಯಾಮಿಲಿ ತರ ನಾವ್ ಇರ್ತೀವಿ, ಏನೇ ಆದ್ರೂ ಸಾಧನೆ ಮಾಡ್ಬೋದು ನಾವು. ಈ ಪಕ್ಷಕ್ಕೊಂದು ಒಳ್ಳೆ ರೀತಿ ಎಕ್ಸಾಂಪಲ್ ಆಗಿ ಇರ್ಬೋದು, ಉದಾಹರಣೆಯಾಗಿರ್ಬೋದು. ಬೇರೆ ಉ- ಬೇರೆ ಸೆಲ್ಗಳಿಗೂ ನಮ್ನ ಉದಾಹರಣೆಯಾಗಿ ತಗೋಬಹುದು, ಮಾಡ್ಬೋದು. ನಾವೆಲ್ಲ ಒಟ್ಟಾಗಿ ನಿಂತ್ರೆ ಮಾಡ್ಬೋದು. ಈಗ ಒಂದ್ ಲೆವೆಲ್ಗೆ ಎಲ್ಲಾ ಕಡೆ ಹೋಗಿದೆ, ನಾವು ಕೆಲಸ ಮಾಡ್ತಾ ಇರೋ ವಿಷಯ ಎಲ್ಲ ಹೋಗಿದೆ. ಕೆಲಸ ಮಾಡ್ದಾಗ ಯಾರನ್ನು ನಾವು ಇದ್ ಮಾಡಕ್ಕಾಗಲ್ಲ, ಬೇರೆಯವ್ರು ಯಾರು ಏನು ಅನ್ನಕ್ಕಾಗಲ್ಲ. ಕೆಲಸ ಮಾಡದೆ ಹೋದಾಗ ಅಷ್ಟೇ ನಾವು ತೋರ್ಸ್ಕೊಳಕ್ಕಾಗಲ್ಲ. ಅದನ್ನ ನಾನು ಹೇಳ್ತೀನಿ ಎಲ್ಲಾ ಕಡೆ. ಅದ್ ನಾವ್ ಕೆಲಸ ಮಾಡ್ತಿರೋದ್ರಿಂದ ಇತ್ತೀಚೆಗೆ ಈಗ ಹೇಳಿದ್ರು ಸರ್ ಒಬ್ರೇ ಇದ್ದೆ, ಸ್ವಲ್ಪ ನಾನ್ ತಗೊಂಡಿದೀನಿ ಅಂತ. ಹೌದು, ಜವಾಬ್ದಾರಿಯಿಂದ ಮಾಡ್ತಾ ಇದೀವಿ. ಅದೇ ಜವಾಬ್ದಾರಿನ ನಿಮ್ಗೂ ಹಂಚಿಕೆ ಮಾಡ್ತಾ ಇದೀವಿ. ಅದಕ್ಕೆ ಸ್ವಲ್ಪ ನೀವು ಎಲ್ಲಾರು ಜವಾಬ್ದಾರಿಯಿಂದ ಹೋಗಿ. ಮತ್ತೆ ಈ ನೆಕ್ಸ್ಟ್ ಇಪ್ಪತ್ತನೇ ತಾರೀಕು ಏನು ಸ್ಟ್ರೀಟ್ ವೆಂಡರ್ ಡೇದು ಏನಾದ್ರೂ ಡಿಲೇ ಆದ್ರೆ ಅದು ಏನಕ್ಕೆ ಅಂದ್ರೆ ಅವರು ಅಧ್ಯಕ್ಷರು ಇದು ಫ್ರೀ ಇರ್ಬೇಕಲ್ವಾ, ಅವ್ರು ಡೇಟ್ ಕೊಡ್ಬೇಕು. ಮತ್ತೆ ಇದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ಅವರುನು ಆ ಉಪಮುಖ್ಯಮಂತ್ರಿಗಳು ಯೋಚನೆ ಮಾಡ್ಬೇಕು. ನಾವು ಅವ್ರ ಡೇಟ್ ಕೇಳ್ತಾ ಇದೀವಿ, ಯಾಕೆಂದ್ರೆ ಅಭಿಮಾನಿಗಳು ತುಂಬಾ ಇದಾರೆ ಅವ್ರದ್ದು. ನಾನು ಅದೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಈ ಮೀಡಿಯಾ ಮೂಲಕ, ದಯವಿಟ್ಟು ನಮ್ಗೆ ಆ, ಅವಕಾಶ ಮಾಡ್ಕೊಡಿ. ನಮ್ ಜನಗಳೆಲ್ಲ ನಿಮ್ಮನ್ ಕೇಳ್ತಾ ಇದಾರೆ, ನಿಮ್ಮಿಂದ ಒಂದು ನಾಲ್ಕು ಹಿತ ಮಾತುಗಳು, ನಿಮ್ ಬೆಂಬಲ ಬೇಕು ಅಂತ ಕೇಳ್ತಾ ಇದೀವಿ ಸರ್. ದಯವಿಟ್ಟು ನೀವು ನಮ್ಮ ಕಾರ್ಯಕ್ರಮಕ್ಕೆ, ನಮ್ಮ ಜನಗಳ ದಿನಾಚರಣೆಗೋಸ್ಕರ ನಿಮ್ಮ ಪ್ರೀತಿಯ ಆಶೀರ್ವಾದ ಬೇಕು, ದಯವಿಟ್ಟು ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ.
ಎಲ್ಲರಿಗೆ ನಮಸ್ಕಾರ. ಇವತ್ತು ಒಂದು ಮೀಟಿಂಗ್ ಇದೆ, ಬೆಂಗಳೂರು ಕೇಂದ್ರ ಸ್ಟ್ರೀಟ್ ವೆಂಡರ್ ಸೆಲ್ದು, ಮತ್ತೆ I D card distribution ಇದೆ. ಎಲ್ಲ ಡಿಸ್ಟ್ರಿಕ್ಟ್ ಕಮಿಟಿ, ಬ್ಲಾಕ್ ಕಮಿಟಿ ಅವ್ರು ಎಲ್ಲ ಬಂದಿದ್ದಾರೆ. ಅವರೆಲ್ಲ ಅಭಿಮಾನ ಅವ್ರಿಗೆಲ್ಲರಿಗೆ ಧನ್ಯವಾದ. ಇವತ್ತು ಮೀಟಿಂಗು ಕರೆದಿದ್ರೆ ಎಲ್ಲ ಚರ್ಚೆಯ ವಿಷಯ ನಮ್ಮ ಸಿ ರಂಗಸ್ವಾಮಿ ಸಾರು ಮತ್ತೆ ಮೇಡಮ್ ಮೇಡಮ್ ಎಲ್ಲ ಹೇಳಿದ್ದಾರೆ. ಏನೇನು ಮಾಡಬೇಕು, ಇಂಪ್ಲಿಮೆಂಟು ಏನೇನು ಮಾಡಬೇಕು, ನೆಕ್ಸ್ಟ್ ಏನು ಫ್ಯೂಚರ್, ನೆಕ್ಸ್ಟ್ ಪ್ಲಾನ್ ಏನು, ನೆಕ್ಸ್ಟ್ ಮೀಟಿಂಗು, ಬ್ಲಾಕು, ವಾರ್ಡು ಎಲ್ಲ ಮಾಡಬೇಕು, ಕಮಿಟಿ ಮಾಡ್ಬೇಕಂತ ಅದಕ್ಕೆ ಇಂಪ್ಲಿಮೆಂಟ್ ಮಾಡಿಸ್ತೀನಿ ಎಲ್ಲ ಸರ್.
ಅದೇ ಈಗ ಅಧ್ಯಕ್ಷರು ಹೇಳಿದ್ರು, ಎಷ್ಟೋ ಬ್ಲಾಕ್ ಅಧ್ಯಕ್ಷರುಗಳು ಸರಿಯಾಗಿ ಟೈಮ್ ಬರಲ್ಲ, ಮತ್ತೆ ಅವರೆಲ್ಲ ಕೆಲ್ಸಗಳು ಮಾಡಲ್ಲ ಅಂತ ಅವ್ರಿಗೆ ಬಿಸಾಕಿ ಅಂತಾನು ಹೇಳಿದ್ದಾರೆ. ಅಂತ ಅವ್ರಿಗೆ ಯಾವ ತರ ಕ್ರಮ ತಗೊಂತೀರಾ, ಯಾವ ತರ ನೀವು ಮಾತಾಡ್ತೀರಾ, ಮೆಸೇಜ್ ಯಾವ ತರ ಕೊಡ್ತೀರಾ?
ಇಲ್ಲ ಸರ್, ಈ ಅದೇ ಈಗ ಫಸ್ಟ್ ಕರೆದಿರೋದು ಮೀಟಿಂಗು, ಫಸ್ಟ್ ಸಭೆ ನಡೀತಾ ಇದ್ದಾರೆ. ಈಗ ನೆಕ್ಸ್ಟ್ ನೋಡೋಣ, ನೋಡ್ಬಿಟ್ಟು ಅವ್ರಿಗೆ ಫೋನ್ ಮಾಡ್ತೀನಿ.
ಇಲ್ಲ, ಅವ್ರಿಗೊಂದು ಮೆಸೇಜ್ ಕೊಡಿ, ಬೇರೆ ಬಂದಿ ಯಾರು ಬಂದಿಲ್ಲ ಅಧ್ಯಕ್ಷರು ಅವ್ರಿಗೊಂದು ಮೆಸೇಜ್ ಕೊಟ್ಬಿಡಿ.
ಇಲ್ಲ ಇಲ್ಲ ಇಲ್ಲ, ಅವ್ರು ಯಾರು ನೆಕ್ಸ್ಟ್ ಬರಲ್ಲ, ಅವ್ರಿಗೆ ಒಂದು ವಜಾ ಮಾಡ್ತೀನಿ, ನೋಟಿಸ್ ಕೊಟ್ಬಿಟ್ಟು ವಜಾ ಮಾಡ್ತೀನಿ ಅವ್ರನ್ನ.
ವಜಾ ವಜಾ ಮಾಡ್ತಾರೆ, ನೋಟಿಸ್ ಕೊಟ್ಟು ವಜಾ.
ಹಂಗಾಗಿ ಏನೋ ಏನ್
ಎಲ್ಲರಿಗೂ ನಮಸ್ಕಾರ. ಇವತ್ತು ಆ, ಭಾರತ್ ಜೋಡೋ ಭವನದಲ್ಲಿ ನಮ್ಮ ಕೆಪಿಸಿಸಿ ಬೀದಿ ಬೀದಿ ವ್ಯಾಪಾರಿಗಳ ಅಧ್ಯಕ್ಷರಾಗ್ತಕ್ಕಂಥ ಡಾಕ್ಟರ್ ಸಿ ರಂಗಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಆ, ಬೆಂಗಳೂರು ಕೇಂದ್ರ ಜಿಲ್ಲೆಯ ಒಂದು ಮಹತ್ವವಾದ ಆ, ಸಭೆಯನ್ನು ಕರೆಯಲಾಗಿತ್ತು. ಇದರಲ್ಲಿ ನಮ್ಮ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರಾಗ್ತಕ್ಕಂಥ ಕಾವ್ಯಶ್ರೀ ಅವರು ಮತ್ತು ನಮ್ಮ ಆಹ್ವಾನಿತ ಅತಿಥಿಗಳಾಗ್ತಕ್ಕಂಥ ಅಸ್ಮಾ ಖಾನುಮ್ ಅವರು ಮತ್ತು ಖಲೀಲ್ ಅವರು ಎಲ್ಲರೂ ಇವತ್ತು ಅಧ್ಯಕ್ಷರು ಬಹಳಷ್ಟು ಜನ ಇವತ್ತು ಭಾಗಿಯಾಗಿದ್ದಾರೆ. ಈ ಒಂದು ಸಭೆಗೆ ಬಂದು I D card ಮಾತ್ರ ಹಂಚಲಿಕ್ಕೆ ಅಲ್ಲ, ಈ ಸಭೆಯಲ್ಲಿ ನಮ್ಮ ಅಧ್ಯಕ್ಷರು ಸಾಕಷ್ಟು ಸಂಕ್ಷಿಪ್ತವಾದ ಬೀದಿ ಬದಿ ವ್ಯಾಪಾರಿಗಳ ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ತಾವೆಲ್ಲರೂ ಒಂದು I D card ಸಲುವಾಗಿ ಬರ್ಲಾರ್ದೆ ಮುಂದಿನ ದಿನಗಳಲ್ಲಿ ಈ ಜವಾಬ್ದಾರಿಯನ್ನು ತೆಗೆದುಕೊಂಡು ಮುಖಂಡರುಗಳಾಗ್ಬೇಕಂತ ಅವ್ರು ಬೇಡ್ಕೊಂಡಿದ್ದಾರೆ. ಅದಕ್ಕೆ ಏನಂತಂದ್ರೆ ನಾನ್ ನಿಮ್ಮೆಲ್ಲರಿಗೂ ಬೇಡ್ಕೊಂಡ್ರೆ ಕೇಂದ್ರ ಜಿಲ್ಲೆ, ಬೆಂಗಳೂರು ಜಿಲ್ಲೆ ಈ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ನೀವು ಭಾಗಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಈ ಭಾಗ ನಮ್ಮ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ, ಸರ್ ಅವರ ಅಧ್ಯಕ್ಷತೆಯಲ್ಲಿ ಬೆಳೀತಾ ಇದೆ. ಈ ಬೆಳೀತಕ್ಕಂತ ಒಂದು ಕಾರ್ಯಕ್ರಮದಲ್ಲಿ ನೀವು ಬೆಳಿಬೇಕು, ಎಲ್ಲರೂ ಬೆಳಿಬೇಕು ಅಂತ ಒಂದು ಅವರ ಉದ್ದೇಶ ಇದೆ. ಅದಕ್ಕೆ ಏನಂದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲಿ ಬಂದಿದ್ದೀರಾ, ನಾನು ನಿಮ್ಮೆಲ್ಲರನ್ನು ಏನಪ್ಪಾ ಅಂದ್ರೆ ಧನ್ಯವಾದಗಳು ಹೇಳುತ್ತಾ, ಒಂದು ಏನಂದ್ರೆ ಈ ಮತ್ತು ಸಂಘಟನೆಗೆ ಇನ್ನೂ ಬೆಳೆಸ್ಲಿಕ್ಕೆ ಮತ್ತು ನಮ್ಮ ಅಧ್ಯಕ್ಷರಾಗ್ತಕ್ಕಂಥ ಖಲೀಲ್ ಅವರಿಗೆ, ನಮ್ಮ ಆಸ್ಮಾ ಮೇಡಮ್ ಅವರಿಗೆ ಸಹಕಾರ ಮಾಡಿ. ಸಹಕಾರ ಇಲ್ಲದೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವಾಗ ಸಾಕಷ್ಟು ನಮ್ಮ ಅಧ್ಯಕ್ಷ ಹೇಳಿದ್ರು, ಈ ಒಂದು ಕಾರ್ಯಕ್ರಮಗಳಿವೆ, ಒಬ್ರೇ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲರೂ ಮಾಡ್ಬೇಕು. ನಮ್ಮ ಮೇಡಮ್ ಅವ್ರು ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೀವಿ, ಎಲ್ಲರೂ ಮುಖಂಡರು ಮಾಡ್ತಾ ಇದ್ದಾರೆ. ಕೇಳ್ಕೊಂಡು ಹೋಗಿ ಸುಮ್ನೆ ಮತ್ತೆ ಮೀಟಿಂಗ್ ಕೆಲವೊಂದ್ ಜನ ಬ್ಲಾಕ್ ಕಮಿಟಿನೇ ಮಾಡಿಲ್ಲ, ಆ ತರ ಬೇಡ. ಬ್ಲಾಕ್ ಕಮಿಟಿ ಮಾಡಿ, ಒಂದು ಜಿಲ್ಲೆಯಲ್ಲಿ ಜಿಲ್ಲಾ ಕಮಿಟಿ ಮಾಡಿ, ಎಲ್ಲ ಮಾಡಿ ಮುಗಿಸ್ಕೊಂಡು ಏನಂದ್ರೆ ಇದನ್ನು ಒಂದು ಒಳ್ಳೆಯ ರೂಪದಲ್ಲಿ ಬೆಳೆಸ್ಕೊಂಡು ಹೋಗೋಣ ಅಂತೇಳಿ ನಾನು ಈ ಸಭೆಯಲ್ಲಿ ತಿಳಿಸ್ತಾ ಇದ್ದೇನೆ.